ಹಾಯ್ ಎಲ್ರಿಗೂ ನಮಸ್ಕಾರ, welcome to our YouTube channel. ಇವತ್ತಿನ ವ್ಲಾಗಲ್ಲಿ ನನ್ನ ದಿನಚರಿ ಬಗ್ಗೆ ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇದು ನನ್ನ ಮೊದಲನೇ ವ್ಲಾಗ್ ಆಗಿರೋದ್ರಿಂದ ದೇವ್ರ ಮನೆಯಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಅಡುಗೆಗೆ ರಾತ್ರಿ ಅತ್ತೆನೇ ಕಾಳುಗಳನ್ನೆಲ್ಲ ನೆನೆಸಿಟ್ಟಿದ್ರು. ನಾನು ಅಡುಗೆ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ. ಅಷ್ಟರಲ್ಲಿ ಅತ್ತೆನೇ ಬಂದರು. ಅವರೇ ಅಡುಗೆ ಮಾಡಲಿ ಅಂತ ನಾನು ಹೊರಗಡೆ ರಂಗೋಲಿ ಹಾಕ್ಬಿಟ್ಟು ಬರೋ ತನಕ ಸಾಂಬಾರು ರೆಡಿಯಾಗಿತ್ತು. ಸಾಂಬಾರು ಮತ್ತು ಮುದ್ದೆ ಎರಡೂ ಮಾಡಿಟ್ಟು ನಮಗೆ ಚಪಾತಿ ಮಾಡಿಕೊಟ್ರು. ಮಕ್ಕಳಿಬ್ಬರು ಮಲಗಿದ್ರು. ಅದಕ್ಕೆ ಬೇಗ ಕೆಲಸ ಮುಗಿಸ್ಕೊಳ್ಳೋಣ ಅವ್ರು ಎದ್ರೋ ತನಕ ಅಂತ ಹೇಳ್ಬಿಟ್ಟು ಅಡುಗೆ ಆದ ತಕ್ಷಣ ಎಲ್ಲನೂ ಕ್ಲೀನ್ ಮಾಡ್ಕೊಂಡೆ. ಈ ಕೆಲಸ ಮುಗಿಯೋಷ್ಟರಲ್ಲಿ ಇಬ್ಬರು ಎದ್ದಿದ್ದರು. ನೆಕ್ಸ್ಟು ಅವಳನ್ನ ಕರ್ಕೊಂಡೋಗಿ ಸ್ನಾನ ಮಾಡಿಸಿ ಅವಳಿಗೆ ರೆಡಿ ಮಾಡಿಸಿದೆ. ಇವತ್ತು ಅವಳಿಗೆ ಟೆನ್ ಮಂತ್ ಕಂಪ್ಲೀಟ್ ಆಯಿತು. ಟೆನ್ ಮಂತ್ದು ಫೋಟೋಶೂಟ್ ಮಾಡೋಣ ಅಂತ ಅಂದ್ಕೊಂಡೆ ಫ್ರೆಂಡ್ಸ್. ಆದರೆ ಇವಾಗ ತಾನೇ ಹುಷಾರಿಲ್ಲದೆ ಒಂದು ವಾರದಿಂದ ಇಬ್ಬರೂ ಇವಾಗ ನಿನ್ನೆ ಮೊನ್ನೆಯಿಂದ ಸ್ವಲ್ಪ ಪರವಾಗಿಲ್ಲ. ಇವಾಗ ನಾನು ಮತ್ತೆ ಫೋಟೋಶೂಟ್ ಮಾಡ್ತೀನಿ ಅಂತ ಕೂತ್ಕೊಂಡ್ರೆ ಮನೇಲಿ ಬೈಸ್ಕೋಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಅವಳು ನಾರ್ಮಲಾಗೇ ಇರಲಿ ಅಂತ ಏನು ಫೋಟೋಶೂಟ್ ಐಡಿಯಾಸ್ ಎಲ್ಲ ಕ್ಯಾನ್ಸಲ್ ಆಯಿತು. Bhargavನ ನಮ್ಮ ಮಾವನ ಜೊತೆ ಹೇರ್ ಕಟ್ ಮಾಡ್ಸೋಕ್ಕೆ ಅಂತ ಕಳಿಸಿದ್ದೀನಿ. ಅವನಿಗೆ ಹುಷಾರಿಲ್ಲದೆ ಇರೋದಕ್ಕೆ ಅಷ್ಟು ದಿನದಿಂದ ನಾವು ಕೂದಲೇ ಕಟ್ ಮಾಡಿಸಿರ್ಲಿಲ್ಲ. ಇವಾಗ ಹೋಗಿದ್ದಾನೆ. ಅವ್ನು ಬರೋಷ್ಟರಲ್ಲಿ ಇವಳನ್ನ ಮಲಗಿಸಿ ಕೆಲಸ ಮುಗಿಸ್ಕೋಬೇಕು. ಕೆಲಸ ಇರೋ ಟೈಮಲ್ಲಿ ಇವಳಿಗಂತೂ ನಿದ್ದೆನೇ ಬರಲ್ಲ ಅಂತ ಅನಿಸುತ್ತೆ. ಆಟ ಆಡ್ತಾ ಇದ್ದಾಳೆ. ಇವಾಗ ಸ್ವಲ್ಪ ಹೊಟ್ಟೆ ಮೇ ತುಂಬಿಸಿ ಆಮೇಲೆ ಮಲಗಿಸ್ತೀನಿ. ಇವಾಗ ಮಲ್ಕೊಂಡ್ಳು. ಇವಳನ್ನ ಮಲಗಿಸಿ ಇವಾಗ ಮತ್ತೆ ಕ್ಲೀನ್ ಮಾಡಬೇಕು. ಹಾಸಿಗೆ ಎಲ್ಲ ರೆಡಿ ಮಾಡಿಟ್ಟೆ. ಹಾಸಿಗೆ ಎಲ್ಲ ರೆಡಿಯಾಗಿದೆ. ಇವಾಗ ಒಂದಷ್ಟು ಸಿರಪ್ಗಳೆಲ್ಲ ಅಷ್ಟು ದಿನದಿಂದ ಯೂಸ್ ಮಾಡಿ ಹಂಗೆ ಇಟ್ಟಿದ್ದು, ಅದು ಯಾವ್ದ್ಯಾವ್ದು ಎಕ್ಸ್ಪೈರ್ ಆಗೈತೆ ಎಲ್ಲನೂ ಹೊರಗಡೆ ಎತ್ತಿಟ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೀನಿ. ಒಂದು ವಾರದಿಂದ ಬರೀ ಇದೇ ಆಗಿತ್ತು. ಎಷ್ಟೊಂದು ಸಿರಪ್ಗಳು, ಅಯ್ಯಪ್ಪ, ಎಲ್ಲನೂ ಕ್ಲೀನ್ ಮಾಡಿಟ್ಟೆ. ಪಾಪು ಮಲಗಿದ್ದು ಎದ್ರಷ್ಟರಲ್ಲಿ ಮನೆಯೆಲ್ಲ ಒರೆಸಿ ಪೂಜೆ ಎಲ್ಲ ಮುಗೀತು. ಬಾಗಿಲಿಗೆಲ್ಲ ರಂಗೋಲಿ ಹಾಕಿ ಎಲ್ಲ ಬಿಟ್ಟಿದ್ದೀನಿ. ನೆಕ್ಸ್ಟು ಇನ್ನೊಂದು ಸ್ವಲ್ಪ ಹೊತ್ತು ಅಷ್ಟೇ, ಇಬ್ಬರು ಬಂದು ಎಲ್ಲನೂ ಒರೆಸಿಟ್ಟಿರ್ತಾರೆ ಫ್ರೆಂಡ್ಸ್. ಓಹ್, ಬಂದ, ಕಟಿಂಗ್ ಮಾಡಿಸ್ಕೊಂಡು ಬಂದು. ಹಿಂದೆ ಹೋಗು, ಹಿಂದೆ ಹೋಗು, ಹಿಂದೆ ಹೋಗು, ಬೀಳ್ತೀಯಾ, ಹಿಂದೆ ಹೋಗು. ಹ್ಞೂ, ಎಲ್ಲೋಗಿದ್ದೆ?
ದಬ್ಬ.
ಹಾಂ ಹಾಂ ಹಪ್ಳ. ಹ್ಞೂ, ನೀನೆಲ್ಲೋಗಿದ್ದೆ? ಸರಿ,
ನಾನು ಬುಮ್ ಬುಮ್.
ಬೊಂಬೊಮ್ಗೆ ಹೋಗಿದ್ದೆ. ಯಾರೋ ಕೂದಲು ಕಟ್ ಮಾಡ್ಸವ್ರೆ?
ನಾನು ಮಬ್ಬ.
ಕೂದಲು ಕಟ್ ಮಾಡ್ಸವ್ರೆ?
ನಾನು ಪಲ್ಲಲ್.
ಹ್ಞೂ, ಪೆಟ್ರೋಲ್ ಪೆಟ್ರೋಲ್ ಹಾಕ್ಸಕ್ಕೆ ಹೋಗಿದ್ದಾ?
ನಾನು ಪಲ್ಲಲ್.
ನಿನ್ನ ಗಾಡಿಗೆ ಪೆಟ್ರೋಲ್ ಹಾಕ್ಸಕ್ಕೆ ಹೋಗಿದ್ದಾ? ಸರಿ. ಯಾರು ಕಟಿಂಗ್ ಮಾಡಿಸಿದ್ದೆ ನಿಂಗೆ?
ಏ.
ಹಾಂ,
ಮಾವ.
ಮಾವ? ಯಾರು ಮಾವ? ಅಲ್ಲ ಕಣಮ್ಮಂಗ, ಯಾರಿಗೆ ಮಾಡಿದ್ದು? ಯಾರಿಗೆ ಮಾಡಿದ್ದು?
ಕಪಿ ಕಪಿ.
ಕಪಿ ಇಳು, ಕೆಳಗಡೆ ಇಳ್ಗೋ, ಕೆಳಗಡೆ ಇಳ್ಗೋ. ನೀನು ಅಳಿಸ್ಲಿ ಅಂತ ನಾನು ಬಿಡಿಸಿದ್ದು.
ಕಪಿ.
ನೀನು ಅಟ್ಬೇಕು ತಾನೆ ಕಪಿನ, ಹೋಗು ಅಂತ, ಹೋಗು ಅಂತ ಕಳಿಸ್ಬೇಕು ತಾನೆ.
ಏ ಅದೇ.
ಹ್ಞೂ ಹಾಂ, ಅದೇ ಹೊಂಟೋಯ್ತಾ?
ಅದೇ.
ಇದನ್ನೆಲ್ಲ ಯಾರು ಅಳಿಸ್ತವ್ರು ಇದನ್ನ?
ಕಪಿ.
ಫ್ರಂಟ್ ಬಾಗ್ಲಲ್ಲಿ ಹಾಕಿರೋದೆಲ್ಲ ಇವನು ಅಳ್ಸಾಕ್ತಾ, ನೆಕ್ಸ್ಟ್ ಇನ್ನು ದೇವ್ರ ಮನೆಯಲ್ಲಿ ಹಾಕಿದ ರಂಗೋಲಿ ಎಲ್ಲ ಅವಳು ಅಳ್ಸಾಕೋದ್ಲು ಫ್ರೆಂಡ್ಸ್. ಇಬ್ಬರು ಸೇರಿ ಒಂದು ಸ್ವಲ್ಪ ಹೊತ್ತು ಬಿಡಲ್ಲ ಅದನ್ನು. ಇವಾಗ ಟೈಮು ಮಧ್ಯಾಹ್ನ ಒಂದೂವರೆ ಆಗಿದೆ. ಇಬ್ರಿಗೂ ಗಂಜಿ ತಿನ್ನಿಸಿ ಮಲಗಿಸ್ಬಿಡ್ತೀನಿ. ಅವ್ನು ಸ್ವಲ್ಪ ರೈಸು ಐಟಮ್ ಎಲ್ಲ ಸ್ವಲ್ಪ ಕಡಿಮೆನೇ ತಿನ್ನೋದು, ಅದಕ್ಕೋಸ್ಕರ ಅವನಿಗೂ ರಾಗಿ ಮಾಲ್ಟ್ನೇ ತಿನ್ನಿಸ್ತೀನಿ ಫ್ರೆಂಡ್ಸ್. ಇವಾಗ ಇಬ್ಬರಿಗೂ ತಿನ್ನಿಸಿ ಮಲಗಿಸ್ಬೇಕು. ರೆಡಿ ಆಗಿದೆ. ಇದರಲ್ಲಿ ಎಲ್ಲ ಕಾಳುಗಳು ಹಾಕಿರೋದ್ರಿಂದ ಅವನಿಗೂ ಇದನ್ನೇ ತಿನ್ನಿಸ್ತೀನಿ. ಇಬ್ಬರನ್ನೂ ಮಲಗಿಸಿ ಸ್ವಲ್ಪ ಹೊತ್ತು ನಾವು ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಮೇಡಮ್ ಅವರು ಬೇಗನೆ ಎದ್ಬಿಟ್ರು. ಇವಳು ಜಾಸ್ತಿ ಹೊತ್ತು ಮಲಗಲ್ಲ. ಇನ್ನು ಅವನು ಮಲಗಿರೋನು ಹೋಗಿ ಹೋಗಿ ಡಿಸ್ಟರ್ಬ್ ಮಾಡಿ ಎದುರಿಸ್ತಾ ಇದ್ಲು. ಅದಕ್ಕೆ ಹೊರಗಡೆ ಕರ್ಕೊಬಂದು ಆಟ ಆಡಿಸ್ತಾ ಇದ್ದೀನಿ. ಇವತ್ತಿನ vlog ಇದಿಷ್ಟು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ vlog ನಿಮಗೆ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.